ಪ್ರಿಯ ವೀಕ್ಷಕರೇ, ಇದು ನೋವಿನ ಕತೆ, ಯುವತಿಯ ಮನಕಲಕುವ ಕತೆ. ಎತ್ತು ಒತ್ತು ಸಾಕಿ ಸಲಹಿ ಮಗಳು ವಯಸ್ಸಿಗೆ ಬಂದಾಗ ಒಳ್ಳೆಯ ವರನನ್ನು ಹುಡುಕಿ ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಕಳುಹಿಸುವಾಗ ಹೆತ್ತ ತಂದೆ ತಾಯಿಗೆ ಆ ಸಂದರ್ಭದಲ್ಲಾಗುವ ನೋವು, ನಲಿವು, ಸಂಕಟ ಅವರಿಗೆ ಮಾತ್ರ ಗೊತ್ತು. ಗಂಡನ ಮನೆಯಲ್ಲಿ ಮಗಳು ಸುಖವಾಗಿದ್ದಾಳೆ ಎಂದುಕೊಂಡು ನೆಮ್ಮದಿಯಿಂದ ಇದ್ದ ಹೆತ್ತ ತಂದೆ ತಾಯಿ ಹಾಗೂ ಪ್ರೀತಿಯ ಅಣ್ಣನಿಗೆ ಬರಸಿಡಿಲಂತೆ ಬಂದು ಅಪ್ಪಳಿಸಿದ್ದು ಮಾತ್ರ ಅಳಿಯ ಹಾಗೂ ಕುಟುಂಬದವರು. ಕಳೆದ ಒಂದೂವರೆ ವರ್ಷದ ಹಿಂದಷ್ಟೇ ಮದುವೆಯಾಗಿದ್ದ ಯುವತಿ ನಿಗೂಢ ಸಾವು. ತವರೂರಿಗೆ ಬಂದು ತಾಯಿಯೊಡನೆ ತನ್ನ ನೋವುಗಳನ್ನು ಹೇಳಿಕೊಳ್ಳುತ್ತಾ ಇರುವಾಗಲೇ ಕುಸಿದು ಬಿದ್ದ ಮಗಳು ಗಾಬರಿಗೊಂಡು ಆಸ್ಪತ್ರೆಗೆ ಸೇರಿಸಿದ್ದ ತವರು ಮನೆಯವರಿಗೆ ಮಗಳ ಕೂಗು ಕೇಳಿಸಲೇ ಇಲ್ಲ. ಕೇಳಿಸಿದ್ದು ಮಗಳು ಇನ್ನಿಲ್ಲ ಅನ್ನೋ ಸುದ್ದಿ. ಏನು ಸ್ಟೋರಿ ಅಂತೀರಾ? ನೀವೇ ನೋಡಿ. ಎಸ್ ವೀಕ್ಷಕರೇ, ಈ ಘಟನೆ ನಡೆದಿರುವುದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ. 28 ವರ್ಷದ ಕಲಾವತಿ ಮೃತ ದುರ್ದೈವಿ. ಇದು ಕೊಲೆ ಅಂತ ಆರೋಪ ಮಾಡುತ್ತಿರುವ ಕಲಾವತಿ ತವರು ಮನೆಯವರು. ಕಲಾವತಿ ಪತಿ ನರಸಿಂಹಮೂರ್ತಿ ಹಾಗೂ ಅವರ ಕುಟುಂಬಸ್ಥರಾದ ನಾದಿನಿ ರೂಪಾ ಹಾಗೂ ಮೋಹನ್ ಎಂಬುವರ ಮೇಲೆ ಆರೋಪ ಮಾಡುತ್ತಿರುವ ಪೋಷಕರು. ಹೆಂಡತಿ ಕಲಾವತಿ ಸಾವನ್ನಪ್ಪಿದ್ದಾಳೆ ಎಂಬ ಸುದ್ದಿ ಕೇಳಿ ಗಂಡನ ಮನೆಯ ಆರೋಪಿತರೆಲ್ಲರೂ ಊರು ಬಿಟ್ಟು ಕಣ್ಮರೆಯಾಗಿದ್ದಾರೆ. ಕಳೆದ ಫೆಬ್ರವರಿ 26ರಂದು ಪೊಲೀಸ್ ಎಮರ್ಜೆನ್ಸಿ ನಂಬರ್ 112ಗೆ ಕರೆ ಮಾಡಿ ಮೊಬೈಲ್ ಕಳೆದಿದೆ, ಯಾರೂ ಕೊಡುತ್ತಿಲ್ಲ ಕೇಳಿದ್ದಕ್ಕೆ ಗಂಡನ ಮನೆಯವರು ಮನಸೋ ಇಚ್ಛೆ ಥಳಿಸಿದ್ದಾರೆ, ನನಗೆ ರಕ್ಷಣೆ ಬೇಕೆಂದು ದೂರು ದಾಖಲಿಸಿದ್ದ ಮೃತ ದುರ್ದೈವಿ ಕಲಾವತಿ. ಬಳಿಕ ತವರು ಮನೆಗೆ ಹೋದ ಯುವತಿ ತಾಯಿಯ ಕಣ್ಮುಂದೆ ಕುಸಿದು ಬಿದ್ದಿದ್ದಾಳೆ. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ದ ತವರು ಮನೆಯವರು ಮಗಳು ಕಲಾವತಿ ಗುಣಮುಖಳಾಗಿ ಬರುತ್ತಾಳೆ ಅಂದುಕೊಂಡಿದ್ದರು. ಆದರೆ ತವರು ಮನೆಯವರಿಗೆ ಕೇಳಿಸಿದ್ದು ಮಾತ್ರ ಆಸ್ಪತ್ರೆಯಲ್ಲಿ ಮಗಳು ಕೊನೆಯುಸಿರು ಎಳೆದಿದ್ದಾಳೆ ಎನ್ನುವ ಸುದ್ದಿ. ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವ ಈ ಯುವತಿಯ ಸಾವು ತನಿಖೆ ಬಳಿಕವೇ ತಿಳಿಯಬೇಕಿದೆ. ಈ ಘಟನೆ ಕುರಿತು ಚಿಕ್ಕನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. Crime news Swaminathan, Karnataka public news, Chikkanayakanahalli.
ರಾತ್ರಿ ಎಲ್ಲ ಹಿಡ್ಕೊಂಡು ಅದೇ ಕೊಟ್ಟರು.
ಯಾರು ಹೊಡೆದಿದ್ದು ಯಾರಂತೆ?
ಅದೇ ಅವ್ರ ಹೆಣ್ಮಕ್ಳು ಗಂಡ ಎಲ್ಲ ಹೊಡೆದ್ರು.
ರೂಪಶ್ರೀನವರೊಬ್ರು, ಅವ್ರ ಯಜಮಾನ್ರು.
ಅವ್ರ ಯಜಮಾನ್ರು ಒದೆ ಕೊಟ್ರಂತೆ. ಆ ಗಂಡನೂ ಒದೆ ಕೊಟ್ರಂತೆ. ಆಮೇಲೆ ಅವಳು ಅದೇ ಮೊಬೈಲು ಹೋಗಿತ್ತಮ್ಮ, ಅದಕ್ಕೆ ನಾನು ತಲೆದಡಿಲೇ ಮಾಡಿ ಬಾತ್ರೂಮ್ಗೆ ಹೋಗಿದ್ದೀನಿ, ಅವ್ರು ಜಾಗತಿ ಮ್ಯಾಗ ತಗೊಂಡೋಗಿ ಮಡಗಿ ಬಾತ್ರೂಮ್ಗೆ ಹೋಗಿ ಮನೆಗೆ ಬಂದಾಳೆ ಅಂತ ಹೇಳಿ ಸಾಯಂಕಾಲದಾಗ ತಂದು ಮೊಬೈಲ್ ಕೊಟ್ಟರು.
ಏನು ವಿಚಾರಕ್ಕೆ ಅಂತ ಹೇಳಿಲ್ಲ.
ನಾನು ಮಧ್ಯಾಹ್ನದಾಗ ಒಂದ್ ಎರಡು ಸಲ ಬೈಕೊಂಡೆ ಕಣಮ್ಮ ಒಳಗೆ, 35,000 ರೂಪಾಯಿ ಮೊಬೈಲ್ ತಾಂಡೆ ಮಾಡಿಕೊಂಬಿಟ್ರಲ್ಲ, ಹತ್ತರಿಂದ ಹುಡುಕ್ತಾ ಇದ್ದೀನಿ ಎಲ್ಲೂ ಸಿಕ್ಲಿಲ್ಲ ಅಂತ ಹೇಳಿ ಎರಡು ಸಲ ಬೈಕೊಂಡೆ ಕಣಮ್ಮ ನಾನು. ನಾನು ಅವ್ರನ್ನೇನು ಬೈಕೊಳ್ಳೆ, ನಾನು ಯಾರು ತಗೊಂಡೋಗ್ಯಾರ ಅಂತಲ್ಲ ನಾನು ಬೈಕೊಂಡೆ. ಅಷ್ಟಕ್ಕೆ ಇವರು ನನ್ನೇ ಬೈಕೊಂಡಾಳೆ ಅಂತೇಳಿ ಬಂದು ಗಲಾಟೆ ಮಾಡಿ ಎಲ್ಲ ಸುತ್ಕೊಂಡಮ್ಮ. ನನಗೆ ಭಾರಿ ಇದು ಮಾಡಿಬಿಟ್ರಮ್ಮ, ನನ್ನ ಪರವಾಗಿ ಕೇಳಕ್ಕೆ ಯಾರೂ ಇರಲಿಲ್ಲ, ಯಾರೂ ಬರಲಿಲ್ಲ ಅಮ್ಮ. ಗಂಡನೂ ಅವ್ರ ಕಡೆಗೆ ಹೋದ, ನಾನು ಯಾರು ಕೇಳಕ್ಕೆ ಬರಲಿಲ್ಲಮ್ಮ. ನನಗೆ ಎಷ್ಟು ಹಿಂಸೆ ಕೊಟ್ಟರು ಗೊತ್ತೇನಮ್ಮ ನಿಂಗೆ ಅಂತಂದು ಪೊಲೀಸ್ನವ್ರು ಯಾಕವ ಕರ್ಸಕ್ಕೆ ಹೋಗಿದ್ದೆ, ಅಷ್ಟು ವಿಷಕ್ಕಲ್ಲವ, ಮನೆ ಮನೆಯವ್ರು ಕಿತ್ತಾಡಿದ್ರೆ ನಾಳೆ ಒಂದಾಗಿವ್ರಿ, ನೀನು ಹೆಂಗವ ಪೊಲೀಸ್ನವ್ರಿಗೆಲ್ಲ ಕರ್ಸಿ ನೀ ತಿರ್ಗಾ ಮತ್ತೆ ಅವ್ರ ಮನೇಲಿ ಇರೋಕ್ಕಾಗುತ್ತವ ಅಂತಂದೆ. ಅಮ್ಮ ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ರಮ್ಮ, ನನ್ಗೆ ಯಾರು ಬಂದು ಕೇಳಕ್ಕೆ ಸಪೋರ್ಟ್ ಯಾರು ಬರಲಿಲ್ಲ, ಗಂಡನೂ ನಾನಿದ್ದೀನಿ ಅಂತ ಬರಲಿಲ್ಲ, ಅವ್ರ ಕಡೆಗೆ ಹೋದ. ಅದಕ್ಕೆ ನನಗೆ ಭಯ ಆಯ್ತು, ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರೆಸ್ದೆ ಕಣಮ್ಮ ಅಂತ ಹೇಳಿಳು. ಹೇಳ್ದಳು
ತುರುವೇಕೆರೆಯಲ್ಲಿ.
ತುರುವೇಕೆರೆಯಲ್ಲಿ. ಅವಾಗ ಕರ್ಕೊಂಡೋಗಿ ಯಾರು ನಿಮ್ಮಂಥವ್ರು ಹೆಲ್ಪ್ ಮಾಡಿರು, ಆಟೋದಲ್ಲಿ ತಗೊಂಡೆ ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೆ. ಆಮೇಲೆ ಅಡ್ಮಿಟ್ ಮಾಡಿ ನಮ್ಮ ಮಗ ಸೊಸೆ ಫೋನ್ ಮಾಡಿ.
ಇದು ಎಷ್ಟು ದಿವಸ ಹಿಂದೆ ನಡೆದಿದ್ದು?
ಇವಾಗ ಈಗ 3 ದಿವಸ ಮೊನ್ನೆ.
3 ದಿವಸ ಹಿಂದೆ.
ಹ್ಞೂ ಮೊನ್ನೆ. ಆಮೇಲೆ ಅಡ್ಮಿಟ್ ಮಾಡೋ ಹೊತ್ತಿಗೆ ನಮ್ಮ ಮಗ ಸೊಸೆ ಕರೆಸ್ಕೊಂಡು ಇದು ಮಾಡಿದೆ. ಅಲ್ಲಿ ಯಾಕೆ ಹಿಂಗಾತು ಯಾಕೆ ಹಿಂಗಾತು ಅಂತಂತ ಕೇಳಿರು ಆಸ್ಪತ್ರೆಯಲ್ಲಿ. ಏನು ಕಾಯ್ತ ನಮಗೆ ಗೊತ್ತಿಲ್ಲ ಸರ್, ಬಂದು ಹಿಂಗೆ ಗ್ಯಾನ್ ತಪ್ಪಿದೋಯಾರೆ, ತಲೆ ಬುಲ್ಡಿಗೆ ಏನೋ ಏಟಾಯತೆ, ಜುಟ್ಟು ಹಿಡ್ಕೊಂಡೆಲ್ಲ ಚಲ್ವಾಡಿರಮ್ಮ, ಗೋಡ್ ಗೋಡ್ಗೆಲ್ಲ ಹೊಡೆದ್ರು ಅಂತ ಹೇಳಿಳು. ಅದಕ್ಕೆ ಈಗ ಹುಷಾರಿಲ್ದಂಗೆ ಆಯ್ತೆ ಅಂತ ಡಾಕ್ಟ್ರಿಗೆ ಹೇಳಿವು. ಅವರು ಇಲ್ಲ ಆಗಲ್ಲ, ಬಾಟ್ಲ್ ಹಾಕಿರು, ಇಂಜೆಕ್ಷನ್ ಹಾಕಿರು, ಇಲ್ಲ ಆಗಲ್ಲ, ತುಮಕೂರಿಗೆ ತಗೊಂಡೋಗ್ರಿ, ಅದು ಎಂಥದ ಕ್ಯಾನಿಂಗ್ ಮಾಡಿಸ್ರಿ ಅಂತ ಕಳಿಸಿರು. ಅಲ್ಲಿ ನಮ್ಮ ಮಗ ಸೊಸೆ ಬಂದು ತುಮಕೂರಿಗೆ ಕರ್ಕೊಂಡೋದ್ರು. ಇನ್ನು ಅಲ್ಲಿಗೆ ನಾನು ಹೋಗಿಲ್ಲ ಸರ್.
ಅಲ್ಲೇನಾಯ್ತು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೊಸನೂ ಕೊಟ್ಟು ಒಡವೆನೂ ಕೊಟ್ಟು ಎಲ್ಲ ಕೊಟ್ಟಿದ್ದೀರಾ?
ಇನ್ನೂ ಅಲ್ಲೇ.
ಈ ಒಟ್ಟಾರೆ ಅವರೇ ಎಲ್ಲ 4 ಜನ ಸೇರ್ಕೊಂಡು ಸಾಯ್ಸೋರು ಅಂತೀರಾ?
4 ಜನ ಅಂತಂದರೆ ಅವರು
ನರಸಿಂಹಮೂರ್ತಿ ಅವ್ರ ಅಕ್ಕ ರೂಪಶ್ರೀ
ಅಕ್ಕಂದ್ರು, ಅವರ ಅಕ್ಕನ ಗಂಡಂದ್ರು, ಅವರ ಅತ್ತೆ ಮಾವ ಅಷ್ಟೇ ಸರ್. ಅವ್ರ ಮನೆ ಫ್ಯಾಮಿಲಿಯವರೇ ಹಿಡ್ಕೊಂಡು ಹೊಡೆದಿರೋದು ಅವರು. ಅವರು ಇನ್ಯಾರು ಬೇರೆ ಯಾರು ಅವ್ರಿಗೆ ಹಿಂಸೆ ಕೊಡಕ್ ಬಂದಿಲ್ಲ. ಅದು ಹಿಂಸೆ ಕೊಟ್ಟಿರೋದ ಆ ಮುನಿಯಮ್ಮಪಾಳ್ಯ ಗ್ರಾಮನೇ ನೋಡುತ್ತೆ. ಆಮೇಲೆ 112ಗೆ ಫೋನ್ ಮಾಡಿ ಅದರಲ್ಲಿ ವಿಡಿಯೋ ಪೂರ್ತಿ ರೆಕಾರ್ಡಿಂಗ್ ಅವ್ರು ಮಾಡ್ಕೊಂಡು ಹೋಗ್ಯಾರ. ಅದೊಂದು ವಿಡಿಯೋ ನೋಡಿದ್ರೆ ನೀವು ಅದು ನೋಡಿದ್ರೆ ನನ್ನ ತಂಗಿ ಏನೇನು ಕಷ್ಟ ಹೇಳ್ಕೊಂಡ್ರೆ ಅದೆಲ್ಲ ವಿಡಿಯೋ ಪೂರ್ತಿ ನಿಮಗೆ ಸಿಗುತ್ತೆ ಸರ್.
112 ಕಾಲ್ ಮಾಡಿರೋದು
ಅವ್ರು ರೆಕಾರ್ಡಿಂಗ್ ಅಲ್ಲೈತೆ ಸರ್. ಅವರು ಅದರಲ್ಲೂ ಏನು ಹೇಳಿದ್ದಲ್ಲ ಅಂದರೆ, ನನ್ಗೆ ಏನಾರ ಈ ಥರ ತೊಂದರೆ ಕೊಟ್ಟರೆ ನಮ್ಮ ಮನೆ ನಮ್ಮ ಅಣ್ಣ 7 ಲಕ್ಷ ಸಾಲ ಕೊಟ್ಟಾನೆ, ಚೈನ್ ಕೊಟ್ಟಾನೆ, ಉಂಗುರ ಕೊಟ್ಟಾನೆ, 80,000 ದುಡ್ಡು ಕೊಟ್ಟು ಮದುವೆ ಮಾಡ್ಸಾನೆ, 2 ವರ್ಷ ಹೊಡ್ಕೊಟ್ಟವನೆ, ನನಗೋಸ್ಕರ ನಾನು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋದೆ ಅಂತಂದರೆ ಇದಕ್ಕೆಲ್ಲ ನೀವೇ ಕಾರಣ, ನಮ್ಮ ಮನೆಯವರಾಗಲಿ ನಮ್ಮ ಅಣ್ಣಾಗಲಿ ಇದಕ್ಕೆ ಯಾರು ಜವಾಬ್ದಾರಲ್ಲ ಅಂತಲೂ ಹೇಳಿದ್ದಾಳಂತೆ ಸರ್. ಅದು ರೆಕಾರ್ಡಿಂಗ್ ಅದರಲ್ಲೈತೆ ಸರ್.
ಓಕೆ,
ಒಟ್ಟಿನಾಗ ಅದೊಂದು ರೆಕಾರ್ಡಿಂಗ್ ನಿಮಗೆ ಬೇಕಾ, ಅದು ಸಿಕ್ತಿಲ್ಲ ನನಗೆ. ನೀವೇ ಹ್ಞೂ ಸರಿ ಸರ್.
ಪೊಲೀಸರು ಕೊಡ್ತಾರೆ ಬಿಡಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.